ಸ್ನೇಹಿತರೆ, ಇಲ್ಲಿ ನೋಡ್ಬೋದು, NIEPಯಲ್ಲಿ ಕರೆದಿರ್ತಕ್ಕಂತಹ ಲೋವರ್ ಡಿವಿಷನ್ ಕ್ಲರ್ಕ್ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಕರೆದಿರ್ತಾರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, NIEP ಅಂತ ನೋಡೋದಾದರೆ National Institute of Educational Planning and ಅಡ್ಮಿನಿಸ್ಟ್ರೇಟಿವ್ನಲ್ಲಿ ಲೋವರ್ ಡಿವಿಷನ್ ಕ್ಲರ್ಕ್ ಹುದ್ದೆಗಳನ್ನು ಕರೆದಿರ್ತಾರೆ. ಇದನ್ನು ನೀವು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಕೈತಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಅವರ ಅಫಿಷಿಯಲ್ ವೆಬ್ಸೈಟ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಕೈತಿ. ಮತ್ತು ಈ ವೆಬ್ಸೈಟ್ ಏನಾದರೂ ಬೇಕಾಗಿತ್ತಂದ್ರೆ ಇದನ್ನು ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತನು. ನಿಮ್ಮ ಕ್ವಾಲಿಫಿಕೇಷನ್ ಏನಾದರೂ ಆಗಿತ್ತಂದ್ರೆ ಆವಾಗ ನೀವು ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದಕ್ಕೆ ಅರ್ಜಿ ಸಲ್ಲಿಸ್ರಿ. ಮತ್ತು ಇದಕ್ಕೆ ಸ್ಟಾರ್ಟಿಂಗ್ ಡೇಟ್ ನೋಡ್ಬೋದು ಸ್ನೇಹಿತರೆ, ಜನವರಿ 21, 2025 ಇದು ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟಿಂಗ್ ಡೇಟ್ ಇರ್ತೈತಿ. ಮತ್ತು ನೀವು ಇದಕ್ಕೆ ಕೊನೆಯ ದಿನಾಂಕ ನೋಡ್ಬೋದು, 14/2/2025 ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಕೈತಿ. ಇಲ್ಲಿ ನೋಡ್ಬೋದು, ಕ್ಯಾಟಗರಿ ವೈಸ್ ಪೋಸ್ಟ್ಗಳು ನೋಡೋದಾದರೆ ಯಾವ ಕ್ಯಾಟಗರಿಯಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳನ್ನು ಕರೆದಿರ್ತಾರೆ ಅಂತ ನೋಡ್ಬೋದು. ಇಲ್ಲಿ URಲ್ಲಿ 4 ಪೋಸ್ಟ್ಗಳನ್ನು ಕರೆದಿರ್ತಾರೆ ಮತ್ತು OBCಯಲ್ಲಿ 3 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಅದೇ ರೀತಿಯಾಗಿ SCಯಲ್ಲಿ 2 ಪೋಸ್ಟ್ಗಳು ಇರ್ತಾವೆ ಮತ್ತು EWSನಲ್ಲಿ 1 ಪೋಸ್ಟನ್ನು ಕರೆದಿರ್ತಾರೆ. ಈ ರೀತಿಯಾಗಿ ಟೋಟಲಾಗಿ ಲೋವರ್ ಡಿವಿಷನ್ ಕ್ಲರ್ಕ್ನಲ್ಲಿ 10 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಸ್ಯಾಲ್ರಿ ನೋಡೋದಾದರೆ ಆಯ್ಕೆಯಾದ ಅಭ್ಯರ್ಥಿಗಳ ಸ್ಯಾಲ್ರಿ ನೋಡ್ಬೋದು. ಇಲ್ಲಿ ಮಂತ್ಲಿ ನಿಮಗೆ 19,900ರಿಂದ 63,200ವರೆಗೂ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು ಸ್ನೇಹಿತರೆ. ಇದಕ್ಕೆ ನೀವು ಜಸ್ಟ್ ಸೆಕೆಂಡ್ PUC ಪಾಸಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ನಿಮಗೆ ಕಂಪ್ಯೂಟರ್ ಸ್ಪೀಡ್ ಬರ್ತಿರ್ಬೇಕಾಕೈತಿ ವರ್ಕ್ ಮಾಡೋಕೆ. ಇಲ್ಲಿ ನೋಡ್ಬೋದು, 35 ವರ್ಡ ಪರ್ ಮಿನಿಟ್ ಒಳಗೆ ನೀವು ಇಂಗ್ಲೀಷ್ ಒಳಗೆ ಟೈಪ್ ಮಾಡ್ಬೇಕಾಕೈತಿ. ನಿಮಗೆ ಏನಾದ್ರೆ ಇಂಗ್ಲೀಷ್ ಒಳಗೆ ಟೈಪ್ ಮಾಡೋಕೆ ಅಷ್ಟೇ ಏನಾದರೂ ನಾಲೆಜ್ ಇದ್ದಿದ್ದಿಲ್ಲ ಅಂದ್ರೆ, ಒಟ್ಟು ವರ್ಕ್ ಏನಾದರೂ ಇಂಗ್ಲೀಷ್ನಲ್ಲಿ ನಿಮ್ದು ಸ್ಪೀಡ್ ಇದ್ದಿದ್ದಿಲ್ಲ ಅಂದ್ರೆ ನೀವು ಹಿಂದಿ ಒಳಗೂ ಕೂಡ ಟೈಪಿಂಗ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, 30 ವರ್ಡ ಪರ್ ಮಿನಿಟ್ ಒಳಗೆ ನೀವು ಹಿಂದಿ ಒಳಗೆ ಟೈಪ್ ಮಾಡ್ಬೋದು ಸ್ನೇಹಿತರೆ. ಮತ್ತು ಇದಕ್ಕೆ ಏಜ್ ನೋಡೋದಾದರೆ ಕನಿಷ್ಠ 18 ವರ್ಷ ಕೊಟ್ಟಿರ್ತಾರೆ. ಮತ್ತು ಮ್ಯಾಕ್ಸಿಮಮ್ ನೋಡೋದಾದರೆ ಮ್ಯಾಕ್ಸಿಮಮ್ ಈಗ 27 ವರ್ಷ ವಯಸ್ಸು ಇರ್ತೈತಿ ಸ್ನೇಹಿತರೆ. ಮತ್ತು ಕನಿಷ್ಠ 18 ವರ್ಷ ಯಾರಿಗಿದ್ದಾವಲ್ಲ ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಯಾವ ರೀತಿಯಾಗಿ ನಿಮ್ಮನ್ನ ಇದಕ್ಕೆ ಸೆಲೆಕ್ಟ್ ಮಾಡ್ಕೋತಾರ ಅಂತ ನೋಡ್ಬೋದು. ಇಲ್ಲಿ ಮೊದಲು ನಿಮ್ಗೆ ಸ್ಟೇಜ್ 1 ಇರ್ತೈತಿ. ಸ್ಟೇಜ್ 1 ಏನಂತ ನೋಡೋದಾದರೆ ರಿಟನ್ ಟೆಸ್ಟ್ ಇರ್ತೈತಿ, ಅಂದ್ರೆ CBT ಇರ್ತೈತಿ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತೈತಿ, ಅದು ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇರ್ತಾವೆ. ಮತ್ತು ಎರಡನೇದು ನೋಡೋದಾದರೆ ಸ್ಟೇಜ್ 2 ನೋಡ್ಬೋದು ಇಲ್ಲಿ ಸ್ಕಿಲ್ ಟೆಸ್ಟ್. ಹಂಗಂದ್ರೆ ಆಗಲೇ ನೋಡೋದು ತಿಳಿಸ್ಕೊಟ್ಟಂತೆ ಕಂಪ್ಯೂಟರ್ ಟೈಪಿಂಗ್ ಸ್ಪೀಡ್, ಅಂದ್ರೆ ಕಂಪ್ಯೂಟರ್ ನಿಮಗೆ ಟೈಪಿಂಗ್ ಮಾಡೋಕೆ ಕಂಪ್ಯೂಟ್ರ್ ಕೊಡ್ತಾರೆ. ಅಲ್ಲಿ ನೀವು 35 ವರ್ಡ ಇಂಗ್ಲೀಷ್ ಒಳಗೆ ಟೈಪ್ ಮಾಡ್ಬೇಕಾಕೈತಿ ಪರ್ ಮಿನಿಟ್ ಒಳಗೆ. ನಿಮಗೆ ಏನಾದರೂ ಬರ್ತಿದ್ದಿಲ್ಲ ಅಂದ್ರೆ 30 ವರ್ಡ ಪರ್ ಮಿನಿಟ್ ಒಳಗೆ ಟೈಪಿಂಗ್ ಮಾಡಕ್ಕೆ ಬರ್ತಿರಬೇಕು.
ಇಲ್ಲಿ ನೋಡ್ಬೋದು, ಒಂದೇದು ನೋಡೋದಾದರೆ ಆಬ್ಜೆಕ್ಟಿವ್ ಟೈಪ್ ಟೆಸ್ಟ್ ಅಂದರೆ ಸಿಲೆಬಸ್ ನೋಡೋದಾದರೆ ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಕ್ವಶನ್ಗಳು ಬರ್ತಾವೆ ಅಂತ ನೋಡ್ಬೋದು. ಇಲ್ಲಿ ಕಂಪ್ಯೂಟರ್ ಆಪ್ರೇಷನಲ್ಲಿ 20 ಕ್ವಶನ್ಸ್ ಇರ್ತಾವೆ. ಇದಕ್ಕೆ ಮಾರ್ಕ್ಸ್ ನೋಡ್ಬೋದು. ಇಲ್ಲಿ 20 ಕ್ವಶನ್ಗೆ 20 ಮಾರ್ಕ್ಸ್ ಇರ್ತಾವೆ. ಅಂದ್ರೆ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇರ್ತೈತಿ ಫ್ರೆಂಡ್ಸ್. ಮತ್ತು ಎರಡನೇದು ನೋಡ್ಬೋದು, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ನಲ್ಲಿ ಇದರಲ್ಲೂ ಕೂಡ ಸ್ನೇಹಿತರೆ 20 ಕ್ವಶನ್ ಇರ್ತಾವೆ ಮತ್ತು ಮಾರ್ಕ್ಸ್ ನೋಡ್ಬೋದು ಇಲ್ಲಿ, ಇದರಲ್ಲೂ ಕೂಡ 20 ಮಾರ್ಕ್ಸ್. ಮತ್ತು ಜನರಲ್ ಅವೇರ್ನೆಸ್ನಲ್ಲಿ 20 ಕ್ವಶನ್ 20 ಮಾರ್ಕ್ಸ್. ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಆ್ಯಂಡ್ ಕಂಪ್ರೆಷನ್ನಲ್ಲಿ ಇದರಲ್ಲೂ ಕೂಡ 20 ಕ್ವಶನ್ 20 ಮಾರ್ಕ್ಸ. ಮತ್ತು ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ನಲ್ಲಿ ಇದರಲ್ಲೂ ಕೂಡ ಸ್ನೇಹಿತರೆ 20 ಕ್ವಶನ್ 20 ಮಾರ್ಕ್ಸ್. ಈ ರೀತಿಯಾಗಿ ಟೋಟಲಾಗಿ 100 ಕ್ವಶನ್ ಇರ್ತಾವು, 100 ಮಾರ್ಕ್ಸ್ ಇರ್ತೈತಿ. ಈ ರೀತಿಯಾಗಿ ಇರ್ತೈತಿ ಸ್ನೇಹಿತರೆ. ಮತ್ತು ಇದಕ್ಕೆ ಟೈಮಿಂಗ್ ನೋಡ್ಬೋದು, ನಿಮಗೆ 2 ಅವರ್ ಟೈಮಿಂಗ್ ಇರ್ತೈತಿ. ಮತ್ತು ಯಾವುದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುವುದಿಲ್ಲ ಸ್ನೇಹಿತರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಕ್ಸಾಮ್ ಫೀ ಮತ್ತು ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಎಷ್ಟೆಷ್ಟು ಕೊಟ್ಟಿರ್ತಾರೆ ಅಂತ ನೋಡ್ಬೋದು. ಇಲ್ಲಿ 1000 ರೂಪಾಯಿ ಇರ್ತೈತಿ. ಯಾವ ಕ್ಯಾಟಗರಿ ಅಂತ ನೋಡ್ಬೋದು. ಇಲ್ಲಿ ಜನರಲ್, EWS, OBC ವರ್ಗದ ಅಭ್ಯರ್ಥಿಗಳಿಗೆ ಸ್ನೇಹಿತರೆ ನಿಮಗೆ 1000 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಮತ್ತು SC, ST, PWD ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ 500 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ನೀವು ಇದನ್ನು ಆನ್ಲೈನ್ ಪೇಮೆಂಟ್ ಮುಖಾಂತರ ಇದಕ್ಕೆ ಪೇ ಮಾಡಬೇಕಾಕತಿ. ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಈ ರೀತಿಯಾಗಿ ಇವುಗಳನ್ನ ಉಪಯೋಗ ಮಾಡ್ಕೊಂಡು ಇದನ್ನು ಎಕ್ಸಾಮ್ ಫೀ ಪೇ ಮಾಡಬೇಕಾಕತಿ ಸ್ನೇಹಿತರೆ. ಮತ್ತು ನಿಮ್ದು ಏನಾದ್ರು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದರ ಅಪ್ಲೈ ಲಿಂಕ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತಾನೆ ಸ್ನೇಹಿತರೆ, ಅಲ್ಲಿ ಹೋಗಿ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಮತ್ತು ಫಸ್ಟ್ ಟೈಮ್ ಯಾರು ನಮ್ಮ Government Job Update YouTube channel ನೋಡ್ತಾ ಇದ್ದೀರಲ್ಲ ಅಂಥವ್ರು ದಯವಿಟ್ಟು Subscribe ಮಾಡ್ಕೊರಿ. ಈ ರೀತಿಯಾಗಿ ಎಲ್ಲ ರೀತಿಯ ಮಾಹಿತಿಗಳನ್ನ ನೀಡ್ತಾ ಇರ್ತೀವಿ.